Audio Jungle. Audio Jungle.
ನೊಂದ ಆಟೋ ಚಾಲಕನಿಗೆ ನ್ಯಾಯ ಒದಗಿಸಿಕೊಟ್ಟಂತಹ ಭೀಮ ಸೇವಾ ಸಮಿತಿ ಸಂಘಟನೆ ಫಲಶ್ರುತಿ. ಹೊರ ರಾಜ್ಯ ವ್ಯಕ್ತಿಯಿಂದ ಆಟೋ ಚಾಲಕನ ಮೇಲೆ ಮಾರಣಾಂತಿಕ ಹಲ್ಲೆ ಹಾಗೂ ಕನ್ನಡ ಭಾಷೆಯನ್ನು ಹಾಗೂ ಆಟೋ ಚಾಲಕರನ್ನು ತುಂಬಾ ಕೆಟ್ಟ ಪದಗಳಿಂದ ಬೈದು ಅವಮಾನಿಸಿರುವ ಬಗ್ಗೆ ದೂರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ಟೌನಿನ ಗಂಗಮ್ಮ ಗುಡಿ ಹಿಂಭಾಗದಲ್ಲಿ ವಾಸವಾಗಿರುವಂತಹ ತೌಸೀಫುದ್ದೀನ್ ಬಿನ್ ಮುಜೀಬ್ ಮುದ್ದೀನ್, ವಯಸ್ಸು 28 ವರ್ಷ, ಈತ ಆಟೋ ಚಾಲಕನಾಗಿ ಕೆಲಸ ಮಾಡುತ್ತಿದ್ದು ಈ ವ್ಯಕ್ತಿಯ ಮೇಲೆ ದಿನಾಂಕ 14/7/2025ನೇ ತಾರೀಕಿನಂದು ರಾತ್ರಿ ಸಮಯ 10:37ರಲ್ಲಿ ಕಾಡುಗುಡಿ ರೈಲ್ವೆ ನಿಲ್ದಾಣದಿಂದ ಶೀಗೆಹಳ್ಳಿ ಗ್ರಾಮದ ನಂಬರ್ 3 ಸಿಲ್ವರ್ ಲೈನ್ ಲೇಔಟ್ ಕೃಷ್ಣಾಚಾರ ಬಡಾವಣೆಗೆ RAPIDO ಆ್ಯಪ್ನಲ್ಲಿ ಬಾಡಿಗೆ ಬಿದ್ದಿದ್ದು ಗ್ರಾಹಕನನ್ನ KA 03 AD 3121 ಈ ನೋಂದಣಿ ಸಂಖ್ಯೆಯ ಆಟೋದಲ್ಲಿ ಸಮಯ ರಾತ್ರಿ ಸುಮಾರು 10:47ರ ವೇಳೆಗೆ ಅವರ ಸ್ಥಳಕ್ಕೆ ಬಿಟ್ಟಿದ್ದು Rapido customer order ID RD17525134251667099. ತದನಂತರ ಆಟೋ ಚಾಲಕನಿಗೆ ಆಗಿರುವ ಆಟೋ ಬಾಡಿಗೆ ಮೊತ್ತವನ್ನು ಕೇಳಿದ ತಕ್ಷಣ ಗ್ರಾಹಕನು ತಮಿಳು ಭಾಷೆಯಲ್ಲಿ ಸ್ಪಂದಿಸಿದ್ದು ಚಾಲಕನಿಗೆ ತಮಿಳು ಭಾಷೆ ಅರ್ಥವಾಗದ ಕಾರಣ ಚಾಲಕನು ತಮಿಳು ಭಾಷೆಯು ನನಗೆ ಅರ್ಥ ಆಗುವುದಿಲ್ಲ ಎಂದು ಹೇಳಿದ ತಕ್ಷಣ ಚಾಲಕನ ಮೇಲೆ ತುಂಬಾ ಕ್ರೂರವಾಗಿ ಪ್ರತಿಕ್ರಿಯಿಸಿ ಇತಿಹಾಸ ಇರುವಂತಹ ನಮ್ಮ ಕನ್ನಡ ಭಾಷೆಯನ್ನು ಹಾಗೂ ಕರ್ನಾಟಕದ ಎಲ್ಲ ಆಟೋ ಚಾಲಕರನ್ನು ತುಂಬಾ ಹೀನಾಯವಾಗಿ ಕೆಟ್ಟ ಪದಗಳಿಂದ ನಿಂದಿಸಿ ಅವಮಾನಿಸಿ ಆಟೋ ಚಾಲಕನನ್ನು ಮನ ಬಂದಂತೆ ಮನಸೋ ಇಚ್ಛೆವಾಗಿ ಮುಖದ ದವಡೆ ಭಾಗಕ್ಕೆ, ತಲೆ ಭಾಗಕ್ಕೆ, ಎದೆಯ ಭಾಗಕ್ಕೆ, ತಲೆಯಲ್ಲಿ ರಕ್ತ ಹೆಪ್ಪುಗಟ್ಟುವ ಹಾಗೆ ಹಲ್ಲೆ ನಡೆಸಿ ಅವಮಾನಿಸಿ ಕನ್ನಡ ಭಾಷೆಯನ್ನು ಹಾಗೂ ಆಟೋ ಚಾಲಕರನ್ನು ಅವಮಾನಿಸಿ ಗೂಂಡಾವರ್ತನೆ ಮಾಡಿದ್ದು ಕೂಡಲೇ ಈ ವಿಚಾರವನ್ನು ನೊಂದ ವ್ಯಕ್ತಿಯು ಭೀಮ ಸೇವಾ ಸಮಿತಿ ಸಂಘಟನೆಯ ಗಮನಕ್ಕೆ ನೀಡಿದ ತಕ್ಷಣ ತಂಡವು ಹಲ್ಲೆಗೊಳಗಾದಂತಹ ವ್ಯಕ್ತಿಯನ್ನು ಭೇಟಿ ಮಾಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿಸಿ ವ್ಯಾಪ್ತಿಗೆ ಬರುವಂತಹ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿ ಹಲ್ಲೆ ಮಾಡಿದಂತಹ ವ್ಯಕ್ತಿಯನ್ನು ಠಾಣೆಗೆ ಕರೆಸಿ ಎಚ್ಚರಿಕೆ ನೀಡಿ ಕ್ಷಮೆ ಕೇಳಿಸಿ ಇಬ್ಬರನ್ನು ಒಂದು ಮಾಡಿ ನೊಂದ ವ್ಯಕ್ತಿಗೆ ನ್ಯಾಯ ಒದಗಿಸಿ ಕೊಟ್ಟಂತಹ ಭೀಮ ಸೇವಾ ಸಮಿತಿ ಸಂಘಟನೆ. ಇದೇ ಸಂದರ್ಭದಲ್ಲಿ ಯುವ ಘಟಕ ರಾಜ್ಯಾಧ್ಯಕ್ಷರು ಗಂಗಾಧರ್ ಬಿಸಿ, ಚಾಲಕರ ಘಟಕ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಮುನಿರಾಜ್ ಬಿಆರ್, ಆಟೋ ಘಟಕ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಶ್ರೀನಾಥ್ ಸಿ, ಕಾರ್ಮಿಕ ಘಟಕ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ವರುಣ್ ರಾಜ್ ಚಕ್ರವರ್ತಿ, ಯುವ ಘಟಕ ಅಧ್ಯಕ್ಷರುಗಳಾದ ರವಿತೇಜ, ನಿತಿನ್ ಕುಮಾರ್, ತರುಣ್, ಆಟೋ ಘಟಕ ರಾಜ್ಯಾಧ್ಯಕ್ಷರು ನಾಗೇಶ್ ಸಿ, ಕಾರ್ಮಿಕ ಘಟಕ ರಾಜ್ಯ ಉಪಾಧ್ಯಕ್ಷರು ವಿನಯ್ ಕುಮಾರ್, ಶ್ರೀಕಾಂತ್ ರಾವಣ್, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಭೀಮ ಸೇವಾ ಸಮಿತಿ ಉಪಸ್ಥಿತರಿದ್ದರು. ವರದಿ ನ್ಯೂಸ್ ಡೆಸ್ಕ್.
ತಮಿಳುನಾಡಿನ ರಾಜ್ಯದ ವ್ಯಕ್ತಿಯೊಬ್ಬ ತೀವ್ರವಾಗಿ ಹಲ್ಲೆ ಮಾಡಿ ಏನು ಕನ್ನಡಿಗರನ್ನ ಹಾಗೂ ಕರ್ನಾಟಕದ ಆಟೋ ಚಾಲಕರನ್ನ ಅವಮಾನಿಸಿ ನಿಲ್ಲಿಸಿರ್ತಾನೆ. ಈ ಮುಂದಿನ ದಿನದಲ್ಲಿ ಯಾವುದೇ ರೀತಿ ಆಟೋ ಚಾಲಕರನ್ನಾಗ್ಲಿ ಭಾಷೆ ಬಗ್ಗೆ ಆಗಲಿ ಯಾವುದೇ ರೀತಿ ಅವಹೇಳನಕಾರಿ ಮಾತನಾಡಬಾರ್ದು ಅಂತ ಇವ್ರಿಗೆ ಎಚ್ಚರಿಕೆ ಸಹ ಕೊಟ್ಟಿರ್ತೀವಿ. ಇಬ್ಬರದು ಸಹ ಒಂದು ದೂರು ದಾಖಲಿಸುತ್ತೆ, ಅದು ಎನ್ಚರ್ ಸಹ ಆಗಿರುತ್ತೆ.
ಯಾರು ನೀನು?
ಸಮಯ ಕೇಳಬೇಡಪ್ಪ ನೀವು. ಆಟೋ ಚಾಲಕರನ್ನು ಯಾವತ್ತು ರೀತಿ ನಾನು ಮಾತಾಡಲ್ಲ, ಇದೇ ಅಲ್ಲ ಕರ್ನಾಟಕದಲ್ಲೆಲ್ಲ ಎಲ್ಲೂ ಆಟೋ ಚಾಲಕರ ಬಗ್ಗೆ ನಾನು ಮಾತಾಡಲ್ಲ.
ಕಳಿಸಿ ಕಳಿಸಿ ಕಳಿಸಿ.
ಜೈ ಭೀಮ್, ನಮೋ ಬುದ್ಧಾಯ. ಏನು ಇವತ್ತಿನ ದಿನ ನಮ್ಮ ಹೊಸಕೋಟೆ ತಾಲೂಕು ಆಸ್ಪತ್ರೆಯಲ್ಲಿ ತೌಸೀಫ್ ಎಂಬ ಒಬ್ಬ ಬಡ ಆಟೋ ಚಾಲಕನಿಗೆ ಇವತ್ತಿನ ದಿನ ನಾವು ಟ್ರೀಟ್ಮೆಂಟ್ ಕೊಡ್ತಿರ್ತೀರಿ. ಕಾರಣ ಏನಂದ್ರೆ, ಏನು ದಿನಾಂಕ 14ನೇ ತಾರೀಕಿನಂದು ಶೀಗಳ್ಳಿ ಗ್ರಾಮದ ಒಂದು ಲೇಔಟ್ ಬಳಿ ಏನು ಈತನ ಮೇಲೆ ತಮಿಳುನಾಡಿನ ರಾಜ್ಯದ ವ್ಯಕ್ತಿಯೊಬ್ಬ ತೀವ್ರವಾಗಿ ಹಲ್ಲೆ ಮಾಡಿ ಏನು ಕನ್ನಡಿಗರನ್ನ ಹಾಗೂ ಕರ್ನಾಟಕದ ಆಟೋ ಚಾಲಕರನ್ನ ಅವಮಾನಿಸಿ ನಿಲ್ಲಿಸಿರ್ತಾನೆ. ಈ ವಿಚಾರವಾಗಿ ನಾವು ಇವತ್ತಿನ ದಿನ ಹಲ್ಲೆಗೆ ಒಳಪಟ್ಟಿರುವಂತಹ ವ್ಯಕ್ತಿಯನ್ನು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮಾಡಿ ಈ ದಿನ ಕಾಡುಗೋಡಿ ಪೊಲೀಸ್ ಠಾಣೆಯಲ್ಲಿ ಈ ವ್ಯಕ್ತಿಗೆ ನ್ಯಾಯ ಒದಗಿಸುವಂತೆ ನಮ್ಮ ಏನು ಸಂಪೂರ್ಣ ಭೀಮ್ ಸೇವಾ ಸಮಿತಿನ ಈ ವ್ಯಕ್ತಿಯ ಬೆನ್ನೆಲುಬಾಗಿ ನಾನು ನಿಂತ್ಕೊಂಡಿದ್ದೀರಿ. ಈ ವ್ಯಕ್ತಿಗೆ ನ್ಯಾಯ ಕೊಡಿಸಲು ನಾವು ಯಶಸ್ವಿ ಕಾಣ್ತೀವಿ.
ಪ್ರತಿಯೊಂದು ದಿನ ಇದೇ ತರ ಸುದ್ದಿ ಒಂದಲ್ಲ, ಬೆಂಗಳೂರಲ್ಲೂ ಸಾವಿರಾರು ನಡೀತಿದೆ, ಡೈಲಿ ನೂರಾರು ನಡೀತಿದೆ. ಅದಕ್ಕೆಲ್ಲ ಹೊಣೆ ಯಾರು? ನೀವು ಬರೀ ಹೊರ ರಾಜ್ಯದಿಂದ ಬಂದವ್ರಿಗೆ ಸಪೋರ್ಟ್ ಮಾಡ್ಕೊಂಡು ರಾಪಿಡೋ ಬೈಕ್ಗಳಿಂದ ದುಡ್ಡು ತಗೊಂಡು ನೀವು ಏನ್ ಮಾಡ್ತಾ ಇದೀರ ಅಂದ್ರೆ ನಿಮ್ಗೆ ಒಂದ್ ಸ್ವಲ್ಪ ಅರಿವಿದ್ಯಾ? ನಮ್ಮ ಆಟೋ ಚಾಲಕರಿಗೆ ಅನ್ಯಾಯ ಆಗೋದಕ್ಕೆ ಎಲ್ಲೂ ಬಿಡಲ್ಲ, ಎಂದೂ ಬಿಡಲ್ಲ ನಾವು.
ಒಂದು ಜೈ ಭೀಮ್, ನಮೋ ಬುದ್ಧಾಯ. ಏನು ಕಳೆದ ಒಂದು 14ನೇ ತಾರೀಕಿನಂದು ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಬಡ ಕುಟುಂಬದ ಆಟೋ ಚಾಲಕ ಒಬ್ಬ ಇದ್ರ ಮೇಲೆ ಏನು ಒಬ್ಬ ಗ್ರಾಹಕ ಇಬ್ಬರ ಮಧ್ಯೆ ವಾಗ್ವಾದ ಉಂಟಾಗಿ ಆಟೋ ಚಾಲಕನ ಮೇಲೆ ಹಲ್ಲೆ ಆಗಿರುತ್ತೆ. ಈ ವಿಚಾರಣವಾಗಿ ನಾವು ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ನಾವು ಕಂಪ್ಲೇಂಟ್ ಕೊಟ್ಟಿರ್ತೀವಿ. ಹಲ್ಲೆ ಮಾಡಿದಂಥ ವ್ಯಕ್ತಿ, ಅದೇ ರೀತಿ ಆಟೋ ಚಾಲಕನ ಮೇಲೆ ಮಾತಾಡಿದಂಥ ವ್ಯಕ್ತಿ ಇವತ್ತನ್ನ ಠಾಣೆಗೆ ಕರೆಸಿ ಇಬ್ಬರನ್ನು ಕೂರಿಸಿ ಸಮಯ ಕೇಳುವಂತೆ ಮಾತನಾಡಿ ಏನು ಇಬ್ಬರು ಈ ವ್ಯಕ್ತಿ ಇವರಿಬ್ಬರ ಮಧ್ಯೆ ಒಂದು ವಾಗ್ವಾದ ಸೃಷ್ಟಿಯಾಗಿ ವಿಚಾರದ ಬಗ್ಗೆ ಗಲಾಟೆ ಆಗಿರುತ್ತೆ. ಈ ದಿನ ಇಬ್ಬರನ್ನು ಕಾಡುಗೋಡಿ ಪೊಲೀಸ್ ಠಾಣೆಗೆ ಇವ್ರನ್ನ ಕರೆಸಿ ಇವರಿಬ್ಬರನ್ನ ರಾಜಿ ಮಾಡಿ ಮುಂದಿನ ದಿನದಲ್ಲಿ ಯಾವುದೇ ರೀತಿ ಆಟೋ ಚಾಲಕರನ್ನಾಗ್ಲಿ ಭಾಷೆ ಬಗ್ಗೆ ಆಗಲಿ ಯಾವುದೇ ರೀತಿ ಅವಹೇಳನಕಾರಿ ಮಾತನಾಡಬಾರ್ದು ಅಂತ ಇವ್ರಿಗೆ ಎಚ್ಚರಿಕೆ ಸಹ ಕೊಟ್ಟಿರ್ತೀವಿ. ಇಬ್ಬರದು ಸಹ ಒಂದು ದೂರು ದಾಖಲಿಸುತ್ತೆ, ಅದು ಎನ್ಚರ್ ಸಹ ಆಗಿರುತ್ತೆ.
ಯಾರು ನೀನು?
ಸಮಯ ಕೇಳಬೇಡಪ್ಪ ನೀವು. ಆಟೋ ಚಾಲಕರನ್ನು ಯಾವತ್ತು ರೀತಿ ನಾನು ಮಾತಾಡಲ್ಲ, ಇದೇ ಅಲ್ಲ ಕರ್ನಾಟಕದಲ್ಲೆಲ್ಲ ಎಲ್ಲೂ ಆಟೋ ಚಾಲಕರ ಬಗ್ಗೆ ನಾನು ಮಾತಾಡಲ್ಲ.
ಕಳಿಸಿ ಕಳಿಸಿ ಕಳಿಸಿ. ಇದೇ ಕಿನಿ ಇಲ್ಲಿ ನಾವು ಮಾತಾಡೋದಿಲ್ಲ.
ಸಾರಿ.
ದೌರ್ಜನ್ಯ ಮಾಡಿ ಆಟೋ ಚಾಲಕರ ಮೇಲೆ ದಬ್ಬಳೋದು. ಏನು ಪ್ಯಾಸೆಂಜರ್ ಈ ತರ ಮಾಡಿದಾಗ ನಾವು ಬಂದು ಇಲ್ಲಿ ಕಂಪ್ಲೇಂಟ್ ಕೇಳಿದಾಗ ಅವ್ರನ್ನ ಸತ್ಯಾಸತ್ಯತೆ ಈಚೆ ಬಂದು ತಪ್ಪು ಕ್ಷಮೆ ಕೇಳ್ತಾ ಇದ್ದಾರೆ ಇವತ್ತು.
ಅಷ್ಟೇ ಆಗಿರೋದು.
ಹೇಳಪ್ಪ.
ಮತ್ತೆ ಯಾವುದೇ ರೀತಿ ಮುಂದಿನ ದಿನದಲ್ಲಿ ಇವರು ಚಾಲಕರ ಮೇಲೆ ಆಗ್ಲಿ ನಾಡು ನುಡಿ ಜಲದ ಬಗ್ಗೆ ಯಾವುದೇ ರೀತಿ ಪರರಾಜ್ಯ ಬಂದಿರೋರು ಈ ತರ ಮಾತಾಡೋ ಮುಂದಿನ ಸಮಯ ಯಾಚಿಸ್ತದೆ. ಅದೇ ರೀತಿ ನಮ್ಮ ಚಾಲಕರ ಪರವಾಗಿ ಅಂದ್ರೆ ಯಾವುದೇ ರೀತಿ ಬರುವಂತಹ ಯಾರ್ಯಾರು ಯಾರ ಹತ್ರನವರು ಬೇರೆ ರೀತಿ ವರ್ತನೆಯನ್ನು ಮಾಡಿರೋದಿಲ್ಲ, ಆಗೋದು ಇರುವುದಿಲ್ಲ.
ಸೌಜನ್ಯವಾಗಿ ಅವರು ನಡ್ಕೊಂಡಿರ್ತಾರೆ. ಮುಂದಿನ ದಿನಗಳಲ್ಲಿ ಯಾರೇ ಆಗಲಿ ಸಾರ್ವಜನಿಕರು ಆಟೋ ಹತ್ತಿ ಬರೋವಾಗ ಇವತ್ತಿನ ನಾವು 24/7 ನಾವು ಸೇಫ್ಟಿಯಾಗಿ ಹೆಣ್ಮಕ್ಳಾಗಲಿ ಪ್ರತಿಯೊಬ್ಬರು ಓಡಾಡ್ಬೇಕಂತ ನೇರ ಕಾರಣ ಇವತ್ತಿನ ಆಟೋ ಚಾಲಕರಾಗಿರ್ತಾರೆ. ಅವ್ರನ್ನ ನಾವು ರೆಸ್ಪೆಕ್ಟ್ ಜಾಸ್ತಿ ಕೊಡ್ಬೇಕು, ಅವ್ರನ್ನ ಗೌರವ ಕೊಡಬೇಕು. ಅಂಥದ್ರಲ್ಲಿ ಅವ್ರ ಕುಟುಂಬ ಬಿಟ್ಟು ರಾತ್ರಿ ಆಗಲಿ ಕೆಲಸ ಮಾಡೋರು ಅವ್ರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಅವಹೇಳನಕಾರಿ ಮಾತುಗಳು ಮಾತಾಡೋದು ಇದು ಕಾನೂನು ಬಾಹಿರ ಮತ್ತೆ ಇದು ಒಂದು ಹೋರಾಟದ ಬಿಸಿ ಮುಟ್ಟಿಸುವಂತಹ ಮಾತುಗಳಾಗಿರುತ್ತೆ. ಓಕೆನಾ? ಇಷ್ಟೆಲ್ಲ ಹೇಳಿ ಇವ್ರು ಇವತ್ತಿನ ದಿನ ಬಂದು ಇಲ್ಲಿ ಕ್ಷಮೆ ಯಾಚಿಸ್ತಾನೆ. ನಮ್ಮ ಭೀಮ್ ಸೇವಾ ಸಮಿತಿ ತಂಡ ಇವತ್ತಿನ ದಿನ ಬಂದು ಆಟೋ ಚಾಲಕನ ಪರ ನಿಂತ್ಕೊಂಡು ಅವ್ರಿಗೆ ನ್ಯಾಯ ಒದಗಿಸ್ಕೊಟ್ಟು ಇವರು ಸಹ ಸತ್ಯ ಸತ್ಯತೆನ ಮಾತಾಡಿ ಇವತ್ತು ನ್ಯಾಯ ಒದಗಿಸ್ಕೊಟ್ಟು ಕೆಲಸನ ಮಾಡಿರ್ತೀವಿ. ಜೈ ಭೀಮ್. ಇಬ್ರು ಸೈನ್ ಶೇಕ್ ಹ್ಯಾಂಡ್ ತಗೊಂಡ್ಬಿಡಪ್ಪ. ಓಕೆನಾ?